ನರ್ಸಮ್ಮ, ನರ್ಸಮ್ಮ, ಇವತ್ತು ನಾವು ಅಮೋಘನ್ನ ಡಿಸ್ಚಾರ್ಜ್ ಮಾಡ್ಕೊಂಡ ಹೋಗಂತ ಹೇಳಿದ್ರಲ್ಲ, ಇವತ್ತು ನಾವು ಅಮೋಘನ್ನ ಕರ್ಕೊಂಡು ಹೋಗೋನೇನ್ರಿ?
ಓ ಬಸಪ್ಪ ಅವರೇ, ನೀವಾ? ಸರಿ, ಇವತ್ತು ಡಿಸ್ಚಾರ್ಜ್ ಮಾಡಿ ನಿನ್ನೆನೇ ಹೇಳಿದ್ರಲ್ಲ ಡಾಕ್ಟರು, ಇವತ್ತು ಡಿಸ್ಚಾರ್ಜ್ ಮಾಡಿ ಕರ್ಕೊಂಡು ಹೋಗ್ಬೋದು ಅಂತ ಹೇಳಿ. ಆದರೆ ನೀವಿನ್ನೂ ಬಿಲ್ ಪೇ ಮಾಡಿಲ್ಲಲ್ಲ. ನೀವು ಬಿಲ್ ಪೇ ಮಾಡಿದ ಮೇಲೆ ಡಿಸ್ಚಾರ್ಜ್ ಮಾಡ್ಕೊಂಡು ಹೋಗೋಕ್ಕಾಗ್ತೈತಿ. ಬಿಲ್ ನಾನು ನಿಮಗೆ ಎಷ್ಟಾಗೈತೆ ಅಂತ ಹೇಳಿ ರಿಸಿಪ್ಟ್ ತೊಗೊಂಬರ್ತೀನಿ. ಅದನ್ನು ತೊಗೊಂಡು ಬಂದಮೇಲೆ ನೀವು ಕಟ್ ಕಾಸ ಡಿಸ್ಚಾರ್ಜ್ ಮಾಡ್ಕೊಂಡು ಹೋಗ್ಬೋದು. ಆ, ಎಷ್ಟಾಗೈತಿ ನೋಡಿ ನಿಮ್ಗೆ ಹೇಳ್ತಂತ ತಡೀರಿ.
ಹೌದಾ ನರ್ಸಮ್ಮ? ಸರಿ, ಬಿಲ್ ಎಷ್ಟಾಗೈತೆ ನೋಡ್ರಿ, ನೋಡಿ ಕೆಲಸ ಹೇಳ್ರಿ. ನಾನು ಬಿಲ್ನ ಕಟ್ಟಿ ಅಮೋಘನ್ನ ಕರ್ಕೊಂಡು ಹೋಗ್ತೀನಿ.
ಸರಿ ಆಯ್ತಪ್ಪ, ಕೇಳಿ ಕೆಲಸ ನಾನು ಹೇಳ್ತೀನಿ, ಕೂತ್ಕೊಳ್ಳಿ.
ಸರಿ ನರ್ಸಮ್ಮ. ಎಷ್ಟಾಗೈತೋ ಏನೋ ಬಿಲ್. ಮೊದ್ಲ ನೋಡಿದ್ರೆ ಇದು ದೊಡ್ಡ ಹಾಸ್ಪಿಟ್ಲ್ ಐತಿ, ಬಿಲ್ ಎಷ್ಟು ಮಾಡಿರ್ತಾರೋ ಏನೋ. ಇಲ್ಲಿ ಬೇರೆ ಕರ್ಕೊಂಬಂದ ಹಾಕ್ಬಿಟ್ಟು ನಾವ. ಮೊದ್ಲ ಇದು ಗೋರ್ಮೆಂಟ್ ಅನ್ನೋ ಅಲ್ಲ, ಪ್ರೈವೇಟ್ ಬೇರೆ ಐತಿ. ಜಾಸ್ತಿ ಹಾಕಿದ್ರೆ ಏನು ಮಾಡೋದು? ಹಿಂಗೆ ಐವತ್ತು ಸಾವಿರ ಗಂಟ್ಲೆದು ಆದ್ರೆ ಎಲ್ಲಿಂದ ತೊಗೊಂಬರ್ಲಿ ನಾನು? ಈಗ ನನ್ನ ಕಡೆ ಒಂದು ಹತ್ತು ರೂಪಾಯಿ ಸದ್ಯಕ್ಕಿಲ್ಲ. ನಾನೀಗ ಸಾಲ ಮಾಡಿ ಒಂದು ಹತ್ತು ಸಾವಿರ ಆದ್ರೂ ಹೆಂಗೆ ತಂದು ಕಟ್ಬೋದು? ಐವತ್ತು ಸಾವಿರ ಹಿಂಗೆ ಅರವತ್ತು ಸಾವಿರ ಅಂದ್ರೆ ಎಲ್ಲಿಂದ ಕಟ್ಲಿ ನಾನು? ಮೊದ್ಲ ಐ ಸಿ ಯುನ್ಯಾಗ ಬೇರೆ ಇಟ್ಟಾರ, I C ಯುನ್ಯಾಗ ಇಟ್ರೆ ಎಷ್ಟು ತಗೋತಾರೋ ಏನೋ ದುಡ್ಡು. ಈಗ ಅಷ್ಟು ದುಡ್ಡು ಕೇಳಿದ್ರೆ ನಾನು ಎಲ್ಲಿಂದ ತಂದು ಕಟ್ಲಿ? ಅಯ್ಯೋ ಶಿವನ, ಏನು ಮಾಡ್ಬೇಕಂತ ಗೊತ್ತಾಗೋತಲ್ಲ. ನನ್ನ ಹೆಂಡತಿ ಮಾಡೋದು ಮಾಡಿ ಒಂದು ಎರಡು ಮಾಡೇ ಇಲ್ಲ. ಇತ್ತಿ ಕಡೆ ಒದ್ದಾಡಬೇಕು, ಇತ್ತಿ ಕಡೆ ಎಲ್ಲದಕ್ಕೂ ಸಾಲ ಮಾಡಬೇಕು. ಹಂಗೆ ಮಾಡಿಟ್ಟು ಮಾಡಿಬಿಟ್ಬಿಟ್ಟಾಳ ನನ್ನ ಹೆಂಡತಿ ಮಂಜಿ.
ಬಸಪ್ಪ ಅವರೇ, ನಿಮ್ದು ಏನಿಲ್ಲ ಅಂದ್ರೆ ಮಿನಿಮಮ್ ಒಂದು ಲಕ್ಷ ಮೂವತ್ತ ಐದು ಸಾವಿರ ರೂಪಾಯಿ ಆಗೈತೆ ನೋಡ್ರಿ. ಇಷ್ಟು ಬಿಲ್ನ ನೀವು ಪೇ ಮಾಡಬೇಕು.
ಅಯ್ಯೋ ಶಿವಣ, ಒಂದು ಲಕ್ಷ ಮೂವತ್ತೈದು ಸಾವಿರ ರೂಪಾಯ? ಅಯ್ಯೋ ನರ್ಸಮ್ಮ, ಇಷ್ಟೊಂದು ನಾನು ಎಲ್ಲಿಂದ ತೊಗೊಂಬರ್ಲಿ? ನಾವು ಬಡವರದವವ್ವ, ನಾವು ಇಷ್ಟು ದುಡ್ಡು ಎಲ್ಲಿಂದ ತರೋನು? ಇರುದ ಒಂದು ಗುಡಿಸಲೈತಿ ನಮ್ಮ ಮನಿ. ಅಂಥದ್ರಾಗ ನನ್ನ ಹೆಂಡತಿ ಮಾಡಿದ ತಪ್ಪಿಗೆ ಈ ದವಾಖಾನೆಗೆ ಬಂದ ಹಾಕುವಂಗ ಆಗೈತಿ. ಆದ್ರೆ ನೀವು ನೋಡಿದ್ರೆ ಇಂಥ ಪರಿ ರೊಕ್ಕ ಕೇಳಾಕತ್ತೀರಿ. ಇಷ್ಟೊಂದು ರೊಕ್ಕ ನಮ್ಮಂತೆ ಕಿಲ್ಲಿವ್ವ. ಈಗ ನಾನು ಏನು ಮಾಡ್ಲಿ? ಅರ್ಧ ಅರ್ಧ ಕಟ್ಟಿದ್ರೆ ನಡೀತೈತೆನಾ?
ಅಯ್ಯೋ, ಹಂಗಂದ್ರೆ ಹೆಂಗಾಗ್ತತ್ರಿ ಬಸಪ್ಪ ಅವರೇ? ಹಾಗೆಲ್ಲ ಆಗಂಗಿಲ್ಲ. ನಾನು ಡಾಕ್ಟರ್ನ ಕರಿತೀನಿ, ನೀವು ಡಾಕ್ಟರ್ ಜೊತೆನ ಏನೈತೆ ಅದನ್ನ ಮಾತಾಡ್ಕೊರಿ. ಯಾಕಂತಂದ್ರೆ ನಮಗೆ ಇದು ಸಂಬಂಧ ಬರಂಗಿಲ್ಲ. ಯಾಕಂದ್ರೆ ಇದು ಡಾಕ್ಟರ್ ಜೊತೆ ಮಾತಾಡಬೇಕಾಗುವಂಥ ಒಂದು ವಿಷಯ ಐತಿ, ನೀವು ಅವ್ರ ಜೊತೆಗೆ ಮಾತಾಡ್ಕೊರಿ. ಸರ್ ಇವಾಗ ರೌಂಡ್ಸ್ ಬರ್ತಾರಲ್ಲ, ರೌಂಡ್ಸ್ ಬಂದಾಗ ಇಲ್ಲಿ ಬರ್ತಾರೋ ಅವಾಗ ನೀವು ಕೇಳ್ಕೊರಿ, ಹಿಂಗೆ ಅರ್ಧ ಅರ್ಧ ಕಟ್ಟಿದ್ರೆ ನಡೀತದೆ ಅಂತೇಳಿ. ಯಾವ ಹಾಸ್ಪಿಟ್ಲಲ್ಲೂ ನಾನು ಬಸಪ್ಪ ಅವರೇ ಹಿಂಗೆ ಅರ್ಧ ಅರ್ಧ ಕಟ್ಟಾಕ ಒಪ್ಕೊಳ್ಳಂಗೆ ಇಲ್ಲ. ಆದರೆ ನಮ್ಮ ಸರ್ ಒಂದು ಸ್ವಲ್ಪ ಒಳ್ಳೆಯವ್ರು ಒಪ್ಕೋಬೋದು. ಆದರೆ ಹಿಂಗೆ ಅರ್ಧ ಅರ್ಧ ಕಟ್ಟಾಕ ಒಪ್ಕೊಳ್ಳಂಗಿಲ್ಲ. ಏನೇ ಇದ್ರು ಇವಾಗ ನೀವು ಫುಲ್ ಪೇಮೆಂಟ್ ಮಾಡಲೇಬೇಕಂತಾರೆ. ಯಾಕಂದ್ರೆ ನಿಮ್ಗೆ ಫಸ್ಟ್ ಅವರು ಹೇಳಿದ್ರು, ಅರ್ಧ ಪೇಮೆಂಟಾರ ಮಾಡ್ರಿ, ನಿಮ್ಗೆ ಈಸಿ ಆಗ್ತೈತಿ ಕಟ್ಟಕ ಅಂತ ಹೇಳಿದ್ರು. ಆದರೆ ನೀವೇನು ಮಾಡಿದ್ರಿ? ನಿಮ್ಮ ಜಗಳದ ಬರೀ ಇದನ್ನ ಮಾಡ್ಕೊಂತ ಕುಂತ್ಬಿಟ್ರಿ. ಒಂದು ಇಟು ಪೇ ಮಾಡಲೇ ಇಲ್ಲ ನೀವು. ಎಲ್ಲ ಒಂದು ಮೆಡಿಸನಿಂದ ಬಂದ್ಬಿಡ್ತು ಎಲ್ಲ ನಮ್ಮ ಹಾಸ್ಪಿಟ್ಲಾಗಿಂದ ನೀವು ನಾವು ಹಾಕಿರೋದು. ಅದಕ್ಕೂ ಕೂಡ ನೀವು ಒಂದು ರೂಪಾಯಿನೂ ಕೊಟ್ಟಿಲ್ಲ. ಇವಾಗಿಲ್ಲ ನಾವು ಒಮ್ಮೆ ಪೇ ಮಾಡ್ತೀವಿ, ಒಮ್ಮೆ ಪೇ ಮಾಡ್ತೀವಿ ಅಂತ ಹೇಳಿದ್ರಿ. ಈಗ ನೋಡಿದ್ರೆ ಹಿಂಗೆ ಇವಾಗ ಪೇ ಮಾಡೋಕೆ ನಮ್ಗೆ ದುಡ್ಡಿಲ್ಲ ಅಂತಂತಂದ್ರೆ ಯಾರು ತಾನೇ ಕೇಳ್ತಾರೋ? ಇಲ್ಲ ಅಂತಂದ್ರೆ ನೀವು ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗಬೇಕಾಗಿತ್ತು. ಅದು ಬಿಟ್ಟು ನೀವು ಈ ಇಂಥ ದೊಡ್ಡ ಹಾಸ್ಪಿಟ್ಲಿಗೆ ಬಂದು ಇವಾಗ ದುಡ್ಡಿಲ್ಲ ಅದಿಲ್ಲ ಅಂದರೆ ಹೆಂಗೆ ಆಗ್ತೈತಿ? ನೀವೇ ಯೋಚನೆ ಮಾಡಿರಿ. ಹಾಂ, ಯಾವಾಗಲೂ ಯೋಚನೆ ಮಾಡಿ ಆಮೇಲೆ ಮಾತಾಡ್ಬೇಕಾಗ್ತೈತ್ರಿ. ಇವಾಗ ಒಂದು ಮೆಡಿಸನ್ಗೆ ಎಷ್ಟಿರುತ್ತೆ ಗೊತ್ತೈತೇನ? ಒಂದು ಟ್ಯಾಬ್ಲೆಟ್ ಕೂಡ ನೀವು ಇಲ್ಲಿ ಉದ್ರಿನ ತೊಗೊಂಡು ಬಂದಿರಿ, ಯಾವುದನ್ನು ರೊಕ್ಕ ಕೊಟ್ಟು ತಂದೇ ಇಲ್ಲ ನೀವು. ಒಂದು ರಕ್ತ ಸಮೇತ ನಾವು ನಾವು ನಮ್ಮ ಕಡೆದ ಹಾಕಿದ್ದೀವಿ, ನಿಮ್ಮ ಕಡೆಯವ್ರು ಯಾರೂ ಬರಲಿಲ್ಲ ಕೊಡಾಕ, ಸರಿನಾ? ಮತ್ತೆ ಎಷ್ಟು ಆಗ್ತೈತೆ ಅಂತ ನೀವೇ ಯೋಚನೆ ಮಾಡಿರಿ. I C ಯುದಾಗ ಒಂದು ದಿನಕ್ಕೆ ಎಷ್ಟೈತಿ ಗೊತ್ತೇನ್ರಿ ನಿಮ್ಗೆ ಬಾಡ್ಗಿ? ಪೇಷಂಟ್ನ I C ಯುದಾಗ ಅಡ್ಮಿಟ್ ಮಾಡ್ರೆ ಒಂದು ದಿನಕ್ಕೆ ಇಷ್ಟು ಚಾರ್ಜ್ ಅಂತ ಮಿನಿಮಮ್ ಚಾರ್ಜ್ ಪೇ ಮಾಡಬೇಕು, ಹೀಗೆಲ್ಲ ರೂಲ್ಸ್ ಇರ್ತೈತಿ. ಅಂಥದ್ರಾಗ ನೀವು ಇಲ್ಲಿ ಕರ್ಕೊಂಬಂದ್ಮೇಲೆ ಇವಾಗ ದುಡ್ಡು ಇಲ್ಲ ಅದಿಲ್ಲ ಅಂದ್ರೆ ಹೆಂಗೆ ಆಗ್ತೈತಿ ಬಸಪ್ಪ ಅವರೇ? ನೀವೇ ಯೋಚನೆ ಮಾಡಿರಿ. ಡಾಕ್ಟರ್ ಬರ್ತಾರ, ಅವ್ರ ಜೊತೆನ ಮಾತಾಡ್ರಿ. ಹಿಂಗೆ ಇಲ್ಲ ಅಂತ ಅಂದ್ರಂತೂ ಅವ್ರು ಕೇಳಂಗೇ ಇಲ್ಲ, ನಿಮ್ಮ ಮಗನ ಅವರು ಕಳ್ಸಂಗೇ ಇಲ್ಲ. ಇನ್ನು ಎಷ್ಟು ದಿನ ಇಟ್ಕೋತಾರೋ ಅಷ್ಟು ದಿನ ನಿಮ್ಮದು ಚಾರ್ಜ್ ಆಗುತ್ತೆ ನೋಡ್ರಿ. ಅದು ನಿಮಗೆ ಬಿಟ್ಟಿರೋದು, ನಾವಂತೂ ಏನು ಮಾಡೋಕ್ಕಾಗಲ್ಲ, ನಮ್ಮ ಕೈಯಲ್ಲಿ ಏನೂ ಇರಲ್ಲ ಬಸಪ್ಪ ಅವರೇ. ನಾನು ಡಾಕ್ಟರ್ನ ಕರಿತೀನಿ, ನೀವು ಅವ್ರ ಜೊತೆಗೇನೆ ಮಾತಾಡ್ಕೊಳ್ಳಿ.
ಆತ್ ನರ್ಸಮ್ಮ, ನೀ ಯಾರ ಏನು ಮಾಡೋಕ್ಕಾಕತ್ ಬಿಡು, ನಮ್ಮ ಮನೆ ಬರಕ ಹೊನೆ ಯಾರನ್ನ ಹಂಗೆ ಆಗಿಬಿಟ್ಟತಿ. ಸರಿ, ನಾನು ಡಾಕ್ಟ್ರ್ ಜೊತೆನ ಮಾತಾಡ್ತೇನೆ ತಗೋ. ಒಂದು ಲಕ್ಷ ಮೂವತ್ತೈದು ಸಾವಿರ ರೂಪಾಯಿ ಅಂದ್ರೆ ಎಲ್ಲಿಂದ ತೊಗೊಂಬರ್ಲಿ ಅವ್ವ? ಅಯ್ಯೋ ದೇವ್ರ, ಏನು ಮಾಡ್ಬೇಕಂತ ಒಂದು ತಿಳಿದ ಹಂಗಾಗ್ಬಿಟ್ಟತಿ ಈಗ. ಎಲ್ಲಿ ಹುಡ್ಕಾಡ್ಲಿ? ಮನಿ ಮಾರ್ಬೇಕಂದ್ರೆ ಮನಿ ಮಾರಕ್ಕೂ ಯಾರು ತಗೊಂಗಿಲ್ಲ, ಆ ಮನಿ ಮ್ಯಾಗ ಲೋನೂ ಯಾರು ಕೊಡಂಗಿಲ್ಲ. ಅದು ಒಂದು ಲಕ್ಷ ಗಂಟ್ಲೆ ಯಾರು ಕೊಡ್ತಾರೆ? ಕೊಟ್ಟರು ಭಾಳ ಮಾಡಿದ್ರೆ ಇಪ್ಪತ್ತು ಸಾವಿರ ಗಂಟ್ಲೆ ಕೊಟ್ಟಾರ. ಆದ್ರೆ ಇಷ್ಟು ದುಡ್ಡನ್ನ ನಾನು ಯಾರಂತ ಕೇಳಿ, ಎಲ್ಲಿ ಹೋಗಿ ಕೇಳಿ? ಅಯ್ಯೋ, ಒಂದು ಗೊತ್ತಾಗ್ವಲ್ತಲ್ಲಪ್ಪ.
ಡಾಕ್ಟರ್ ಡಾಕ್ಟರ್ ಅವರು ಬಸಪ್ಪ ಅವರು ಇವಾಗ ಬಿಲ್ ಪೇ ಮಾಡೋಕೆ ಅಮೌಂಟ್ ಇಲ್ಲ ಅಂತ ಹೇಳಕತ್ತಾರ್ರಿ. ಏನು ಮಾಡ್ಬೇಕಂತ ನಂಗೆ ಗೊತ್ತಾಗದೆ ನಿಮ್ಮ ಹತ್ರ ನಾನು ಬಂದೀನಿ ರೀ.
ಅದು ಹೆಂಗಾಗ್ತೈತಿ? ಬಿಲ್ ಪೇ ಮಾಡಬೇಕಲ್ಲ, ಅರ್ಧ ಅರ್ಧ ಅಮೌಂಟ್ ಹೆಂಗೆ ಮಾಡ್ತಾರೆ? ಇದೇನೇನ ಇದು ಅನ್ಕೊಂಬಿಟ್ಟಾರೇನು ಇವರು? ಇವಾಗ ಅರ್ಧ ನಾಳೆ ಅರ್ಧ ಕಟ್ತೇನೆ ಅನ್ನಕ. ನಾನು ಹೋಗಿ ಮಾತಾಡ್ತೇನೋ, ನೀವು ಇಲ್ಲಿ ಪೇಷಂಟ್ನ ನೋಡ್ಕೊತೀರಿ, ಬನ್ನಿ ಒಂದು ಎರಡು ನಿಮಿಷ.
ಸರಿ ಡಾಕ್ಟರ್.
ಏನು ಬಸಪ್ಪ ಅವರೇ, ಅಮೌಂಟ್ ಇಲ್ಲ ಅಂತ ಹೇಳಿದ್ರಂತೆ? ಅಲ್ಲ, ನೀವು ದೊಡ್ಡ ಹಾಸ್ಪಿಟ್ಲಿಗೆ ಕರ್ಕೊಂಡು ಬರ್ತೀರಿ, ಈಗ ನೋಡಿದ್ರೆ ದುಡ್ಡು ಇಲ್ಲ ಅಂತೀರಿ. ಒಂದು ಪ್ರತಿಯೊಂದು ಎಲ್ಲ ನಮ್ಮ ದವಾಖಾನಿಂದನ ಮತ್ತೆ ತೊಗೋತಾರ ಅಂತ ಹೇಳ್ತೀರಿ. ಮತ್ತು ಈಗ ತೊಗೊಂಡ ಮೇಲೆ ದುಡ್ಡು ಕಟ್ಟಬೇಕಲ್ಲ, ಒಂದು ಮೆಡಿಸಿನ್ ತೊಗೋಬೇಕಾದ್ರೂ ನೀವು ದುಡ್ಡನ್ನ ಕಟ್ಟಿತೀರೇನು? ಹಂಗೆ ನಾವು ಫ್ರೀಯಾಗಿ ಕೊಟ್ಟಿಲ್ಲ, ಒಮ್ಮೆ ಕೊಡ್ತೇವೆ ಅಂತ ಹೇಳಿದ್ಮೇಲೆ ಹೌದು ಕೊಡ್ತಾರೆ ಅಂತೇಳಿ ನಾವು ಇದು ಮಾಡಿದ್ವಿ. ಆದರೆ ನೀವು ನೋಡಿದ್ರೆ ಇವಾಗ ನೋಡಿದ್ರೆ ಅಮೌಂಟ್ ಇಲ್ಲ ಅದಿಲ್ಲ ಅಂತ ಹೇಳ್ತೀರಿ. ನೋಡ್ರಿ, ಹಾಗೆಲ್ಲ ನಾವು ಪೇಷಂಟ್ ಬಿಟ್ಟು ಕಳ್ಸೋಕ್ಕಾಗಂಗಿಲ್ಲ. ನೀವು ಅಮೌಂಟ್ ತಂದೆಲ್ಲ ಕಟ್ಟಿದ ಮೇಲೆ ನಾವು ಪೇಷಂಟ್ನ ಡಿಸ್ಚಾರ್ಜ್ ಮಾಡೋದು, ಅಲ್ಲಿವರೆಗೂ ನಾವು ಡಿಸ್ಚಾರ್ಜ್ ಮಾಡೋಕ್ಕಾಗಂಗಿಲ್ಲ. ಇದೇನು ಗೌರ್ಮೆಂಟ್ ಹಾಸ್ಪಿಟ್ಲ್ ಅಲ್ಲ, ಇದು ಆ, ಒಂದು ಪ್ರೈವೇಟ್ ಹಾಸ್ಪಿಟ್ಲ್ ಐತಿ, ಸರಿನಾ? ನೀವು ಅಮೌಂಟ್ ತಂದು ಕಟ್ಟಿರಿ, ನಾವು ಬಿಟ್ಟು ಕಳಿಸ್ತೀವಿ, ಸರಿ? ಇಲ್ಲಿಂದ ಹೋಗ್ರಿ ಇವಾಗ.
ಅಲ್ಲ ಸರ್, ಅದು ಅ- ಅದು ಅರ್ಧ ಅರ್ಧ ರೊಕ್ಕ ಕಟ್ಟರೆ ನಡೀತೈತೇನ್ರಿ? ಈಗ ಒಂದು ಹತ್ತು ಸಾವಿರ, ಆಮೇಲೆ ಒಂದು ಹತ್ತು ಸಾವಿರ ಹಿಂಗೆ ಕಟ್ಟರೆ ನಡೀತೈತ್ರಿ, ಅಥವಾ ಒಮ್ಮೆ ಎಲ್ಲ ಕಟ್ಟಬೇಕ್ರಿ?
ನೋಡಪ್ಪ ಬಸಪ್ಪ, ಎಲ್ಲ ಒಮ್ಮೆ ಕಟ್ಟಬೇಕು. ಈಗೊಮ್ಮೆ ಕಟ್ಟಾಕ ಆಗೊಮ್ಮೆ ಕಟ್ಟಾಕ ಇದೇನು ಕುರಿ ವ್ಯಾಪಾರ ಮಾಡಕತ್ತವ ನಾವಿಲ್ಲಿ? ಇದು ದವಾಖಾನೆ ಐತಿ, ಇದೊಂದು ಹಾಸ್ಪಿಟಲ್, ಇಲ್ಲಿ ಹಂಗೆ ಕಟ್ಟಕ್ಕೆ ಬರಂಗಿಲ್ಲ. ನಾನು ನಿಮ್ಗೆ ಮೊದಲ ಹೇಳಿದ್ನಿ, ಇವಾಗ ಅಡ್ಮಿಟ್ ಆದಮೇಲೆ ಫಸ್ಟ್ ನೀವು ಅರ್ಧ ಅರ್ಧ ಕಟ್ಕೊಂತ ಬರ್ರಿ, ನಿಮಗೂ ಈಸಿ ಆಗ್ತೈತೆ ಅಂತ ನಾನು ನಿಮ್ಗೆ ಫಸ್ಟ್ ಇಲ್ಲಿ ಪೇಷಂಟ್ ತಂದು ಹಾಕಿದ ಮೇಲೆ ಟ್ರೀಟ್ಮೆಂಟ್ ಕೊಡೋಕ್ಕಿಂತ ಮುಂಚೆನೇ ನಾನು ನಿಮ್ಗೆ ಹೇಳಿದ್ದೇನೆ. ಆದರೆ ನೀವು ನೋಡಿದ್ರೆ ಕಟ್ಟಲಿಲ್ಲ. ಈಗ ನೋಡಿದರೆ ನೀವು ಹಿಂಗೆ ಹೇಳಕತ್ತೀರಿ. ಈಗ ಹೆಂಗೆ ಆಗ್ತೈತಿ ನೀವೇ ಯೋಚನೆ ಮಾಡಿರಿ. ಹಾಗೆಲ್ಲ ಬರಂಗಿಲ್ಲ, ನೀವು ಸುಮ್ಮನೆ ನನಗೆ ತಲೆ ಕೆಡಿಸ್ಬೇಡ್ರಿ. ಅಮೌಂಟ್ ಏನೈತಲ್ಲ ಅದನ್ನ ಕಟ್ಟಿ ನಿಮ್ಮ ಪೇಷಂಟ್ನ ಕರ್ಕೊಂಡು ಹೋಗ್ರಿ, ಸರಿನಾ? ನಿಮ್ಮ ಪೇಷಂಟ್ ಎಲ್ಲ ಆರಾಮಾಗೈತಿ, ಒಂದು ಬ್ಲಡ್ ಸಮೇತ ನಾವೇ ನಮ್ಮ ಹಾಸ್ಪಿಟ್ಲಾಗಿಂದ ಹಚ್ಚಿದ್ದೀವಿ, ನೀವು ಅದನ್ನೂ ಯೋಚನೆ ಮಾಡಂಗಿಲ್ಲ ಅಂದ್ರೆ ಹೆಂಗೆ ರೀ?
ಇಲ್ಲ ಸರ್, ಅದನ್ನು ಯೋಚನೆ ಮಾಡಿದ್ದೀನಿ ಸರ್ ನಾನು. ನೀವೆಲ್ಲ ನಮ್ಗೆ ಎಷ್ಟು ಸಹಾಯ ಮಾಡಿದ್ರಿ, ಇದು ನಿಮ್ಮ ಋಣ ನಮಗೆ ಮರೆಯೋಕ್ಕಾಗತ್ತ? ನಮ್ಮ ಮಗನ ಕಾಪಾಡಿದ್ರಿ, ಇದನ್ನ ಹೆಂಗೆ ಮರೆಯೋಕ್ಕಾಗ್ತತ್ರಿ ಡಾಕ್ಟ್ರ್? ಮರೆಯೋಕ್ಕಾಗಂಗಿಲ್ಲ ರೀ. ಆತ್ರಿ, ನಾನು ಸಾಯಂಕಾಲ ಒಳಗಾಗಿ ಎಲ್ಲಾರ ದುಡ್ಡನ್ನ ಹೊಂದಿಸ್ಕೊಂಬಂದು ಕಟ್ ಕೆಲಸ ನನ್ನ ಮಗನ ಕರ್ಕೊಂಡು ಹೋಗ್ತೇನೆ ರೀ. ನಾಳೆವರೆಗೂ ನನಗೆ ಟೈಮ್ ಕೊಡ್ರಿ ಡಾಕ್ಟ್ರ್.
ಸರಿ ಆತಪ್ಪ, ನಾಳೆವರೆಗೂ ನಿನಗೆ ಟೈಮ್ ಕೊಟ್ಟಿರ್ತೀನಿ. ನಾಳೆವರೆಗೂ ಬಂದು ನೀನು ಹೆಂಗೆ ಕಟ್ತೀಯೋ ಅಮೌಂಟ್ ಗೊತ್ತಿಲ್ಲ, ಅಮೌಂಟ್ನ ಕಟ್ಟಿ ನಿನ್ನ ಮಗನ ಕರ್ಕೊಂಡು ಹೋಗು, ಸರಿನಾ?
ಸರಿ ಡಾಕ್ಟರ್. ಅಯ್ಯೋ ದೇವ್ರೆ, ನಾನು ಎಲ್ಲಿಂದಪ್ಪ ದುಡ್ಡು ಹೊಂದಿಸ್ಕೊಂಬರ್ಲಿ ಈಗ? ನನ್ನ ಹೆಂಡ್ತಿ ಮಾಡೋದು ಒಂದೆರಡ ಅಲ್ಲ, ಹಿಂಗೆಲ್ಲ ಮಾಡಿ ಕುಂತ ಬಿಟ್ಟಾಳ. ನನ್ನ ದುಡ್ಡು ನೋಡಿದ್ರೆ ಎಲ್ಲಿಂದ ತರಲಿ? ಒಂದು ರೂಪಾಯಿ, ಎರಡು ರೂಪಾಯಿ, ಹತ್ತು ಸಾವಿರ ರೂಪಾಯಿ ಅಂದ್ರೆ ಹೆಂಗೋ ಮನೆ ಮೇಲೆ ಲೋನ್ ತೆಗಿಸಿ ತರ್ಬೋದಾಗಿತ್ತು. ಆದ್ರೆ ಒಂದು ಲಕ್ಷ ಮೂವತ್ತೈದು ಸಾವಿರ ರೂಪಾಯಿ ಎಲ್ಲಿಂದ ತರಲಿ? ಎಲ್ಲಿಂದ ಹೊಂದಿಸ್ಲಿ ನಾನು? ಏನು ಮಾಡಬೇಕು ಒಂದು ತಿಳಿದಂಗಾಗೈತಿ. ಮನ್ಯಾಗ ನೋಡ್ರೆ ಏನು ರೇಷನ್ ಇಲ್ಲ, ಒಂದು ದೀಟು ಕಾಯಿಪಲ್ಯನೂ ಇಲ್ಲ. ಈಕಿ ಮಾಡೋದು ಮಾಡಿ ಹೋಗಿ ಜೈಲಿಯಾಗ ಕುಂತ ಬಿಟ್ಟಾಳ. ಆಕಿಗೆ ಹೋಗಿ ಹೇಳಿ ಬರ್ತಾನೆ ಚಂದಾಗ. ಹ್ಮ್ ಹಾಳಾಗಿ ಹೋಗ್ಲಿ, ಆಕೆ ಅಲ್ಲೇ ಬಿದ್ದು ನೆಗದು ಬಿದ್ದು ಸಾಯ್ಲಿ. ಆಕೆ ಉಸಾಬರಿ ನನಗೆ ಬೇಡ. ನನ್ನ ಮಗನ ನಾನು ಹೆಂಗಾರ ಕಷ್ಟಪಟ್ಟರು ಬಿಡಿಸ್ಕೋತಾನ. ಹ್ಮ್ ಅಯ್ಯೋ, ನನ್ನ ಮಗಳಿಗೆ ಕಿಡ್ನಿ ಬೇಕಾಗೈತಿ. ನನ್ನ ಮಗಳ ಉದು ಉಳಿಬೇಕಂತಂದ್ರ ಒಂದು ಕಿಡ್ನಿ ಯಾರಾದ್ರೂ ಕೊಡ್ಬೇಕಲ್ಲ. ಈ ರಕ್ತಕ್ಕೆ ಯಾರ ಕಿಡ್ನಿ ಹೊಂದತ್ತೋ ಗೊತ್ತಿಲ್ಲ. ಡಾಕ್ಟರ್ ನೋಡಿದ್ರೆ ಹಿಂಗೆಲ್ಲ ಅನ್ನಕತ್ತಾರು. ಒಂದು ಕಿಡ್ನಿ ಸಾಕು, ಸಿಕ್ಕರು ಸಾಕು, ನನ್ನ ಮಗಳು ಬದುಕ್ತಾಳ. ಕೋಟಿ ಗಂಟ್ಲೆ ಆಸ್ತಿ ಇದ್ದು ಏನ್ ಮಾಡೋದು? ಕೋಟಿ ಗಂಟ್ಲೆ ಆಸ್ತಿ ಇದ್ರು ಕೂಡ ಏನು ಮಾಡ್ದಂಗ ಆಗ್ಬಿಟ್ಟತಿ ಈಗ. ಸಾವು ಬದುಕಿನ ಮಧ್ಯೆ ಹೋರಾಡತಾಳ ನನ್ನ ಮಗಳ. ಆಕೆ ಉಳಿಬೇಕಂತಂದ್ರ ಕೋಟಿ ಗಂಟ್ಲೆ ರೊಕ್ಕ ಬೇಡ, ಅದಕ್ಕೆ ಹೊಂದುವಂತ ಕಿಡ್ನಿ ಬೇಕು. ಆದ್ರೆ ನಂದ ಕೊಡ್ತಾನಂದ್ರು ಬೇಡ ಅಂತ ಅಂತಂದ್ರು. ನಂದು ಹೊಂದಂಗಿಲ್ಲ ಅಂತ ಇನ್ನು ಯಾರ್ದು ಹೊಂದತತಿ? ನಾನು ಎಲ್ಲಿಂದ ತಗೊಂಬರ್ಲಿ? ಈ ದೇವ್ರೇ, ಏನಾದ್ರೂ ದಾರಿ ತೋರ್ಸಪ್ಪ. ಅವ್ರಿಗೆ ಎಷ್ಟಾದ್ರೂ ರೊಕ್ಕ ಕೇಳಿ ನಾನು ಕೊಡಕ್ಕೂ ಹಿಂದೆ ಮುಂದೆ ನೋಡಂಗಿಲ್ಲ. ಆದ್ರ ಏನು ಮಾಡೋದು? ಕಿಡ್ನಿ ಸಿಗುವಲ್ತಲ್ಲ, ಕಿಡ್ನಿ ಸಿಗುವಲ್ತು. ಅಯ್ಯೋ ಶಿವನ, ಏನಪ್ಪ ಮಾಡ್ಲಿ? ನನ್ನ ಮಗಳು ಉಳಿಬೇಕಂದ್ರೆ ಕಿಡ್ನಿ ಸಿಗ್ಬೇಕು. ಕಿಡ್ನಿ ಸಿಗ್ಬೇಕಂದ್ರ ಆಕಿ ರಕ್ತಕ್ಕೆ ಹೊಂದುವಂತ ಕಿಡ್ನಿ ಯಾರ್ದೈತೋ ಏನೋ ಎಲ್ಲಂತ ಹುಡುಕ್ಲಿ. ಡಾಕ್ಟರ್ ಕೇಳಿದ್ರ ಇನ್ನು ಒಂದು ದಿನದಲ್ಲೇ ಏನಾರ ಸಿಗ್ಲಿಲ್ಲ ಅಂದ್ರೆ ನಿಮ್ಮ ಮಗಳು ಉಳಿದು ಕಷ್ಟ ಅಂತ ಹೇಳತ್ತಾರ. ಇರಾಕೆ ಒಬ್ಬಕ್ಕೆ ಮಗಳ, ಈ ಕಡೆ ಹೆಂಡ್ತಿನೂ ಕಿತ್ಕೊಂಡ್ಬಿಟ್ಟಾನ, ಈ ಕಡೆ ಇರೋಕೆ ಒಬ್ಬಕ್ಕೆ ಮಗಳೂ ಇದ್ದಾಳ. ಈಕಿನೂ ಕಿತ್ಕೊಂಡ್ಬಿಟ್ರೆ ನನ್ನ ಭೂಮಿ ಮೇಲೆ ಇದು ಏನ್ ಪ್ರಯೋಜನ? ಇಷ್ಟ ಆಸ್ತಿ ಗಳಿಸಿ ಏನ್ ಪ್ರಯೋಜನ ದೇವ್ರೇ, ಏನ್ ಪ್ರಯೋಜನ? ಅದೇನೋ ಅಂತಾರಲ್ಲ, ಹಲ್ಲವ್ರಿಗೆ ಕಡ್ಲೆ ತಿನ್ಬೇಕು ಅಂತ ಅನಿಸುತ್ತೆ, ಕಡ್ಲೆ ತಿನ್ಬೇಕು ಅಂತ ಅನ್ಸಿದ್ರಿಗೆ ಹಲ್ಲಿರಲ್ಲ. ಈ ರೀತಿ ಆಗ್ಬಿಟ್ಟತಿ ನನ್ನ ಪರಿಸ್ಥಿತಿ. ದುಡ್ಡಿದ್ರು ಏನು ಮಾಡೋಕ್ಕಾಗ್ತಾ ಇಲ್ಲ. ಒಬ್ಬೊಬ್ರಿಗೆ ದುಡ್ಡಿರಲ್ಲ, ಅವ್ರಿಗೆ ಎಲ್ಲ ಆಗ್ತಿರುತ್ತೆ. ಈಗ ನಾನು ಏನಪ್ಪ ಮಾಡ್ಲಿ, ಏನಪ್ಪ ಮಾಡ್ಲಿ ದೇವ್ರೇ, ಹೆಂಗಾದ್ರೂ ಮಾಡಿ ನನ್ನ ಮಗಳನ್ನ ಕಾಪಾಡು. ನನಗ ನೀನು ಬಿಟ್ಟರೆ ಬೇರೆ ಯಾರೂ ಗೊತ್ತಿಲ್ಲ ದೇವ್ರೆ. ನನ್ನ ಮಗಳನ್ನ ನೀನ ಕಾಪಾಡಬೇಕು, ನೀನ ಕಾಪಾಡಬೇಕು. ಪಾಪ ಯಾರೋ ಎಷ್ಟಲ್ಲಿ ಒದ್ದಾಡತ್ತಾರ, ಮಗಳಿಗೋಸ್ಕರ ಚಡ್ಪಡಿಸತ್ತಾರ. ಆದ್ರ ನಮ್ಮ ಕಡೆ ರೊಕ್ಕಿಲ್ಲ, ಅವ್ರ ಕಡೆ ಕೋಟಿ ಗಂಟೆ ರೊಕ್ಕಿದ್ರು ಕಿಡ್ನಿ ಇಲ್ಲ. ಹೆಂಗ್ ನೋಡು ದೇವ್ರ, ಹೆಂಗೆಲ್ಲ ಮಾಡಿಬಿಟ್ಟಾನ. ನಮ್ಮ ಮಗನ ನಾವು ಉಳಿಸ್ಕೊಂಡು ಅಂತ ಕಟ್ಟಾಕ ರೊಕ್ಕಿಲ್ಲ, ಆದ್ರೆ ಅವ್ರಿಗೆ ಎಲ್ಲ ರೊಕ್ಕ ಇದ್ರು ಕಿಡ್ನಿ ಇಲ್ಲಂತ. ಹಾ, ಏನ್ ಮಾಡಕ್ಕಾಗ್ತತಿ? ದೇವ್ರು ಹೆಂಗೆಂಗಾರ ರೂಪಿಸ್ತಾನೋ, ಹೆಂಗೆಂಗಾರ ಕಷ್ಟ ಕೊಡ್ತಾನಲ್ಲ. ಪ್ರತಿ ಒಬ್ರಿಗೂ ಕಷ್ಟ ಕೊಡ್ತಿದ್ರೆ ದೇವ್ರಿಗೆ ಈ ಸಮಾಧಾನ ಆಗಂಗಿಲ್ಲ ಅಂತ ಅನಿಸ್ತತಿ. ಏನ್ ಮಾಡಕ್ಕಾಗ್ತತಿ? ನಮ್ಮ ಮನೆ ಬಾರ್ದಾಗಿದ್ದಂಗ ಆಗ್ತತಿ. ಅವ್ರಂದಿದ್ದು ನಾನು ಎಷ್ಟಾದ್ರೂ ರೊಕ್ಕ ಕೊಡಕ್ ರೆಡಿ ಅದನಂತಲ್ಲ, ಅಂದ್ರ ನನ್ನ ಕಿಡ್ನಿ ಏನಾದರೂ ಆ ಹುಡುಗಿಗೆ ಮ್ಯಾಚ್ ಆದ್ರ ನನಗೆ ಅವ್ರು ರೊಕ್ಕ ಕೊಡ್ತಾರನ? ನಾನು ಕೇಳಿದಷ್ಟು ಅವ್ರು ರೊಕ್ಕ ಕೊಡ್ತಾರನ? ನೋಡೋಣ, ಒಂದು ಮಾತು ಮಾತಾಡ್ಲಿ. ಆದ್ರ ನಾಳೆ ನನ್ನ ಮಕ್ಕಳಿಗೆ ನಾನು ಅವ್ರು ಕಲಿಸೋದು ಮಾಡೋದು ಎಲ್ಲ ಹೆಂಗೆ ಮಾಡಬೇಕು? ಒಂದ ಕಿಡ್ನಿ ಇದ್ರೆ ನಾನು ಬದುಕ್ತನ? ಡಾಕ್ಟ್ರನ್ನ ಕೇಳ್ತಾನ. ಒಂದ ಕಿಡ್ನಿ ಇದ್ರು ನಾನು ಬದುಕ್ತಾನಂತಂದ್ರ ಇನ್ನೊಂದು ಕಿಡ್ನಿ ಆ ಹುಡುಗಿಗೆ ಒಪ್ಪುದಾದ್ರೆ ಆ ಹುಡುಗಿ ಕೊಟ್ಟ ನಾನು ಆ ರೊಕ್ಕ ತಗೊಂಡ ನನ್ನ ಮಗನ ದವಾಖಾನಿಗೆ ಕಟ್ಟಬೇಕು.